ಇದು ನಮಸ್ಕಾರ ಎಲ್ಲರಿಗೂ. ಇದು Sydney's ಪ್ಯಾಡಿ Paddy's Market ಅಂತ ಒನ್ ಆಫ್ the attractions ಸಿಡ್ನಿನಲ್ಲಿ. ಬನ್ನಿ ನೋಡೋಣ ಒಳಗಡೆ ಏನಿದೆ ಅಂತ. ಇಲ್ಲಿ ಗೆಸ್ಟ್ಗಳಿಗೆ ಕೂತ್ಕೊಳ್ಳೋಕ್ಕೆ ಜಾಗ ಇದೆ ಬಂದ ತಕ್ಷಣ. ವಾವ್, ಈ ಗಾಡಿ ನೋಡಿ, ಇದೇ ಒಂದು ಅಟ್ರಾಕ್ಷನ್ನು. ಅವಾಗಿನ ಕಾಲದ ಗಾಡಿ ನಿಲ್ಸಿದ್ದಾರೆ. ಗ್ರಾಸರಿ ಡೆಲಿವರಿ ಮಾಡ್ತಾಯಿತ್ತು ಅವಾಗಿನ ಕಾಲದಲ್ಲಿ. ಎಲ್ಲ ಚೈನಾದವರೇ ಜಾಸ್ತಿ ಇರೋದಿಲ್ಲಿ. ಆದರೆ ಒಂಥರ ಕಳಕಳಿಯಾಗಿ ಚೆನ್ನಾಗಿದೆ ಈ ಜಾಗ ಇಲ್ಲಿಗೆ ಬರೋಕ್ಕೆ. ಬಾರು ಇದೆ ಬೆಳಗ್ಗೆ ಬೆಳಗ್ಗೆ ಬಂದು ಕುಡಿಯೋರಿಗೆ. ಹಾಂ, ಬೆಳಗ್ಗೆ ಬೆಳಗ್ಗೆ ಅಂದರೆ ಇವಾಗ ಒಂದು ಹತ್ತು ಗಂಟೆ ಆಗಿದೆ, ಹತ್ತತ್ರ ಬೆಳಿಗ್ಗೆ ಸಿಡ್ನಿನಲ್ಲಿ. ಸೊ ಎಲ್ಲ ಥರ ಶಾಪ್ಗಳು ಇದೆ, ತಿನ್ನೋದ್ರಿಂದ ಹಿಡಿದು ಪರ್ಚೇಸ್ ಮಾಡೋದ್ರ ತನಕನೂ ಇದೆ. ಎಲ್ಲ ಚೀಸು, ಬ್ರೇಕ್ಫಾಸ್ಟ್ ಐಟಮ್ಸ್ ಎಲ್ಲ ಸಿಗತ್ತಿಲ್ಲಿ. ಚೆನ್ನಾಗಿದೆ ಎಲ್ಲ. ಜರಿ ಜಾಸ್ತಿ ಮಾಂಸದ ಊಟನ ಇಲ್ಲಿ, ನಮ್ಮ ಥರ ಇಡ್ಲಿ ವಡೆ ಸಿಗಲ್ಲ ಎಲ್ಲೆಲ್ಲೋ ಅಲ್ವಾ? ನೋಡಿ, ಇದೊಂದು ಸಖತ್ತಾಗಿದೆ, ಏನು ಸಖತ್ತಾಗಿದೆ. ಎಲ್ಲನೂ ಕವರ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಏನೇನಿದೆ ಅಂತ ನಿಮಗೆ ಅರ್ಥ ಆಗತ್ತೆ ನೋಡ್ತಾ ಇದ್ರೆ. ಓಕೆ, ಎಲ್ಲ ಫುಲ್ಲು ಚೈನೀಸ್ ಐಟಮ್ಗಳೇ ಜಾಸ್ತಿ. ಚೈನಾಗೆ ಬಂದಿದ್ದೀವೇನೋ ಅನ್ಕೋಬೇಕು ನೋಡಿ. ಎಲ್ಲ ವೋಕ್ಗಳಿದೆ, ನೂಡಲ್ಸ್ ಗೀಡಲ್ಸ್ ಎಲ್ಲ ಮಾಡ್ತಾರೆ ಇಲ್ಲಿ. ಅದೇ ಪ್ಯಾಡಿ ಅನ್ನೋಳು ಚೈನೀಸೇ ಅನ್ಸತ್ತೆ ಬಹುಶಃ, ಅದಕ್ಕೆ ಪ್ಯಾಡೀಸ್ ಮಾರ್ಕೆಟಲ್ಲಿ ಬರೀ ಚೈನೀಸೇ ಇದೆ. ಕೆಟ್ಟದಾಗೇನಿಲ್ಲ, ಕ್ಲೀನಾಗಿದೆ. ಇಲ್ಲಿ ತನಕ ಫುಡ್ ಕೋರ್ಟು, ಇಲ್ಲಿಂದ ಸ್ಟಾರ್ಟು ಶಾಪಿಂಗು. ಅಲ್ಲಿ ನೋಡಿ ಕಾಣಿಸ್ತಾ, ಶಾಪಿಂಗ್ ಸ್ಟಾರ್ಟು ಇಲ್ಲಿಂದ. ಎಲ್ಲ ಥರ ಬಟ್ಟೆಗಳು ಇದೆ. ಯು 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 ಒಂಬತ್ತೇ ಡಾಲರಾ, ಎಷ್ಟು ಚೀಪ್ ಇದು ಗುರು. ಹೇರ್ ಕಟ್ಟಿಂಗ್ ಶಾಪ್ ಇದೆ ಆಯಿತಾ, ಎಷ್ಟೊಂದಿದೆ ಇಲ್ಲಿ. ಆಲ್ಮೋಸ್ಟ್ ಥೈಲ್ಯಾಂಡಿಗೆ ಬಂದಂಗೆ ಅನ್ನಿಸ್ತಾ ಇದೆ ನನಗೆ. ಥೈಲ್ಯಾಂಡಲ್ಲೂ ಹಿಂಗೆ ಇರೋದು, ಅಲ್ಲೂ ಇದೇ ಥರ ಹಾಕಿರ್ತಾರೆ ಐಟಮ್ಗಳು, ಸೊವೆನಿಯರ್ಸು, ಚಿಕ್ಕ ಚಿಕ್ಕದು ಈ ಥರ ಡಾಲ್ಗಳು ಹಾಕಿರ್ತಾರೆ. ಇವ್ರುಗಳೆಲ್ಲ ಅಲ್ಲಿಂದನೇ ತರಿಸ್ಬಿಟ್ಟು ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿಸಿ ಇಲ್ಲಿಗೆ ತರಿಸ್ಬಿಟ್ಟು ಸಿಡ್ನಿ ಆಸ್ಟ್ರೇಲಿಯಾ ಅಂತ ಹಾಕ್ಬಿಡ್ತಾರೆ ಅಷ್ಟೇ, ಇನ್ನೇನಿಲ್ಲ ಅಲ್ವಾ?
ನೋಡಿ, ತುಂಬ ಹತ್ತಿರ ಹೋಗಲ್ಲ, ಸುಮ್ಮನೆ ಯಾಕೆ ಹತ್ತಿರ ಬಂದು ವೀಡಿಯೋ ತೆಗಿತಾ ಇದ್ದಾನೆ ಅಂತಂದರೆ. ಎಲ್ಲ ಥರ ಐಟಮ್ಸು ಇದೆ, ಎಲೆಕ್ಟ್ರಾನಿಕ್ಸು, ಬ್ಯಾಗ್ಗಳು, ಆರ್ನಮೆಂಟ್ಸು, ಆಯಿತಾ, ಶೂಸ್ಗಳು, ಆಮೇಲೆ ವಾಚ್ಗಳು, ಆಯಿತಾ. ನೋಡಿ ಎಲ್ಲ ಥರ ಐಟಮ್ಸು ಇದೆ. ಬೋಸ್ ಹೆಡ್ಫೋನ್ಸು ಸಿಗತ್ತಪ್ಪ ಇಲ್ಲಿ. ಓಹೋ ಹೋ ಹೋ ಹೋ, ಅಷ್ಟು ಮಾಡರ್ನ್ ಮಾರ್ಕೆಟ್ ಇದು, ಹೈಫೈ ಮಾರ್ಕೆಟು. ಹ್ಞೂ ಹರ್ಬಲ್ ಆಯಿಲ್ಗಳು ಅಲ್ಲಿ. ಒಂದು ಕಡೆ ನಿನ್ನೆ ಬಂದಾಗ ನೋಡಿದ್ದೆ, ಮಸಾಜು ಇತ್ತು. ತುಂಬ ವಯಸ್ಸಾದವರು, ಎಪ್ಪತ್ತು ವರ್ಷದವರು ಕೊಡ್ತಾ ಇದ್ದಾರೆ ಮಸಾಜು. ಎಕ್ಸ್ಪರ್ಟ್ಸ್ ಇರ್ತಾರೆ. ಅದು ಅಥೆಂಟಿಕ್ ಚೈನೀಸ್ ಮಸಾಜು. ಏನಾದ್ರು ನಡೆದು ನಡೆದು ಕಾಲು ನೋವ್ತಾ ಇದ್ದರೆ ಹೆಲ್ಪ್ ಆಗುತ್ತೆ ಅದು. ಇಲ್ಲಿ ಹೆಂಗಸು ಸಾಮಾನೆಲ್ಲ. ಹ್ಞೂ ಅಷ್ಟೆ. ಸೊ ಈ ಕಡೆಗೆ ಬಂದರೆ ಏನು ನಮ್ಮ ಈ ಗ್ಲಾಸ್ಗಳೆಲ್ಲ ನೋಡಿದ್ರೆ ನಮ್ಮ ಸಿಟಿ ಮಾರ್ಕೆಟೇ ನೋಡ್ದಂಗೆ ಅನ್ಸತ್ತಲ್ವ ಬೆಂಗಳೂರ್ದು. ಹ್ಞೂ ಹಾಗೆ ಇದೆ. ಬೆಲ್ಟು, ಓಹೋ ಏನು ವೆರೈಟಿ ಬೆಲ್ಟ್ಗಳು ಗುರು, ಡಿಸೈನ್ ಡಿಸೈನು ಚೆನ್ನಾಗಿದೆ ಚೆನ್ನಾಗಿದೆ. ಆಮೇಲೆ ಎಲ್ಲ ಇದೆ ಶೂಸ್ಗಳು. ಕೆಲವರು ಅಬ್ಜೆಕ್ಟ್ ಮಾಡ್ತಾರೆ ಅವ್ರದನ್ನೇ ಸ್ಪೆಸಿಫಿಕ್ಕಾಗಿ ಫೋಕಸ್ ಮಾಡಿ ತೆಗೆದ್ರೆ. ಅದಕ್ಕೆ ನಾವು ವೈಡ್ ವ್ಯೂ ಹಾಕ್ಬಿಟ್ಟು ನಡ್ಕೊಂಡು ತೋರಿಸ್ತಾ ಇದ್ದೀನಿ. ಕ್ಲೀನಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ. ನಾನು ಯಾವ ಆ್ಯಂಗಲಲ್ಲಿ ನೋಡ್ತಾ ಇದ್ದೀನೋ ಹತ್ತತ್ರ ಅಷ್ಟೇ ಆ್ಯಂಗಲಲ್ಲೂ ನಿಮಗೂ ಕಾಣಿಸ್ತಾ ಇದೆ ಅನ್ಕೋತೀನಿ. ಓಕೆ, ಅಷ್ಟೇ. ಇನ್ನೇನು ಈ ಕಡೆ ನೋಡೋಣ. ಇದೇನಿದು, ಇಲ್ಲೊಂದು ರೆಸ್ಟೋರೆಂಟ್ ಥರ ಏನೋ ಇದೆಯಲ್ಲ. ಹ್ಞೂ ರೆಸ್ಟೋರೆಂಟ್ ಇದೆ ಇಲ್ಲಿ. ಬಂದರೆ ಈ ಕಡೆ ಎಲ್ಲ ಫುಲ್ಲು ಫುಡ್ಡು. ನೋಡಿ ಇಲ್ಲಿ ಕುಂಬಳಕಾಯಿ ಇಟ್ಟಿದ್ದಾರೆ, ಕುಂಬಳಕಾಯಿ ಕಳ್ಳ ಕುಂಬಳಕಾಯಿ ಇಟ್ಟಿದ್ದಾರೆ ಅಲ್ಲಿ. ಸಿಹಿ ದುಂಬಳಕಾಯಿ, ಸಿಹಿಯಾಗಿರೋ ಕುಂಬಳಕಾಯಿ, ಸಿಹಿ ದುಂಬಳಕಾಯಿ, ಸಿಹಿ ಇಲ್ಲದಿರೋ ಕುಂಬಳಕಾಯಿ, ಬರೀ ಕುಂಬಳಕಾಯಿ. ನೋಡಿ ಎಲ್ಲ ಇಟ್ಟಿದ್ದಾರೆ ಅಲ್ಲಿ ತೋಟದಲ್ಲಿ. ಓಕೆ, ಅಷ್ಟೇ. ಇನ್ನೊಂಚೂರು ತೋರಿಸ್ಬಿಟ್ಟು ವಿಡಿಯೋ ಎಂಡ್ ಮಾಡ್ತೀನಿ. ಎಂಜಾಯ್ ಮಾಡಿದ್ರ ಅನ್ಕೋತೀನಿ. ಆಯ್ತಲ್ಲ, ಫೈನಲಿ ಅದೇ ಗಾಡಿ ಹತ್ರ ಬಂದೆ. ಓಕೆ, ಹೊರಗಡೆ ಹೋದರೆ ಆ ಕಡೆಯಿಂದ ಇನ್ನೊಂದು ಎಂಟ್ರಿ ಇದೆ. ಆ ಎಂಟ್ರಿ ಒಳಗಡೆ ಹೋದರೆ ನೋಡ್ಬಿಡೋಣ ಬನ್ನಿ, ತರಕಾರಿಗಳೆಲ್ಲ ಸಿಗತ್ತಲ್ಲಿ. ಸೊ ಅದನ್ನು ನೋಡ್ಬಿಡೋಣ.
ನೋಡಿ, ಇದು ಸಿಡ್ನಿನಲ್ಲಿ, ಸೆಂಟ್ರಲ್ ಸಿಡ್ನಿನಲ್ಲಿ ಹೇ ಮಾರ್ಕೆಟ್ ಅಂತ ಏರಿಯಾ. ಓಕೆ, ಇಲ್ಲಿಗೆ ಬರಬೇಕು. ಸಿಡ್ನಿ ಸೆಂಟ್ರಲ್ ಸ್ಟೇಷನಲ್ಲಿ ಏನಾದ್ರು ಇಳ್ಕೊಳ್ಳೋದೇ ಆದರೆ ಅಲ್ಲಿಂದ ವಾಕಬಲ್ ಇದು, ಈಸಿ ಬರೋದು. ಮತ್ತೊಮ್ಮೆ ಹೇಳ್ತೀನಿ, ಸೌಂಡು ಕಮ್ಮಿ ಆದಾಗ ತುಂಬ ಬ್ಯಾಕ್ಗ್ರೌಂಡ್ ಸೌಂಡು. ಸೊ ಇನ್ನೊಂದ್ಸಲ ಹೇಳ್ತೀನಿ. ಸೊ ನೀವೇನಾದ್ರು ಸಿಡ್ನಿ ಸೆಂಟ್ರಲ್ ಸ್ಟೇಷನಲ್ಲಿ ಇಳ್ಕೊಂಡು ಬರೋದಾದರೆ ಇಲ್ಲಿಗೆ, ಅಲ್ಲಿಂದ ವಾಕಬಲ್ಲು, ಈಸಿಯಾಗಿ ಬರ್ಬೋದು. ಓಕೆ, ಸೊ ಇದು ಇನ್ನೊಂದು ಎಂಟ್ರಿ. ಮಾರ್ಕೆಟ್ ಸಿಟಿ ಅಂತಲೇ ಹೆಸರು ಇದಕ್ಕೆ, ಪ್ಯಾಡಿಸ್ ಮಾರ್ಕೆಟ್ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಸೇಮ್ ಅದೇ ಥರ ಐಟಮ್ಗಳು ಬರೀ. ಸೊ ಕೆಳಗಡೆ ಎಲ್ಲ ಸೇಮ್ ಅದೇ ಥರ ಐಟಮ್ಗಳು ಇವಾಗ ತೋರಿಸಿದ್ನಲ್ಲ ಆ ಥರ. ಅಲ್ಲಿ ನೋಡಿ ತರಕಾರಿ ಮಾರ್ಕೆಟು ಕಾಣಿಸ್ತಾ ಇದೆಯಾ, ಫುಲ್ಲು ತರಕಾರಿಗಳು. ಆಮೇಲೆ ಮೇಲ್ಗಡೆ ಹೋದರೆ ಮಾಲು. ಓಕೆ, ನೋಡೋಣ ಮೇಲ್ಗಡೆ ಹೋಗ್ಬಿಟ್ಟು. ಓಕೆ, ಈ ಮಾಲಲ್ಲಿ ಒಂಚೂರು ಫುಡ್ ಕೋರ್ಟಿಂದ ಸ್ಟಾರ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಮಾಲು. ಆಯಿತಾ, ಫುಡ್ ಕೋರ್ಟಿಂದ ಸ್ಟಾರ್ಟು. ದೂರದಿಂದ ಒಂದ್ಸಲ ವ್ಯೂ ನೋಡ್ಬಿಡಿ, ಎಲ್ಲನೂ ತೋರಿಸ್ಬಿಡ್ತೀನಿ ಈ ಕಡೆ. Okay, good good. ಏನು ನಮ್ಮ ಮಾಲ್ಗಳಿರುತ್ತಲ್ಲ ಅದೇ ಥರನೇ, ಏನಂತ ಏನು ವಿಶೇಷ ಇಲ್ಲ ಅಷ್ಟೇ. ಇನ್ನೇನು, ಮತ್ತೆ ಸಿಗೋಣ. ಎಂಜಾಯ್ ಮಾಡಿದ್ರೆ ಅಂದ್ಕೊಡ್ತೀನಿ. Take care, bye.